ಎಲ್ಲರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಹಿಂದಿನ ಸಂಚಿಕೆಯಲ್ಲಿ ಒಬ್ಬ ಪ್ರಸಿದ್ಧ ವ್ಯಕ್ತಿ ಸೈಯದ್ ಅಹಮದ್ ಅಂತ ಹೇಳಿ ಅವನ ಬಗ್ಗೆ ನಾನು ಮಾತಾಡಿದೆ. ಸೊ ಇಂದಿನ ಒಂದು ಸಂಚಿಕೆಯಲ್ಲಿ ಅವನಷ್ಟೇ ಪ್ರಸಿದ್ಧಿಯಾದ ವ್ಯಕ್ತಿ ಒಬ್ಬ ಇರ್ತಾನೆ. ಅವನು ಎಲ್ಲರಿಗೂ ಗೊತ್ತೇ ಇದೆ, ಅವನ ಹೆಸರು ಕೇಳಿದಿರಾ. ಸಾರೇ ಜಹಾಂ ಸೆ ಅಚ್ಛಾ ಹಿಂದೂಸ್ತಾನ್ ಹಮಾರಾ ಅಂತ ಹೇಳಿ ಒಂದು ಪದ್ಯ ಇದೆಯಲ್ಲ, ಆ ಕವನ ಇದೆಯಲ್ಲ, ಪ್ರಸಿದ್ಧ ಕವನ, ಅದನ್ನು ಬರೆದವನೇ ಇವನು ಮೊಹಮ್ಮದ್ ಇಕ್ಬಾಲ್ ಅಂತ. ಇವನ 1876ರಲ್ಲಿ ಇವನ ಜನ್ಮ ಆಗುತ್ತೆ. 1938ರಲ್ಲಿ ಇವನು ಮರಣ ಹೊಂದ್ತಾನೆ. ಇವನ ಪೂರ್ವಜರು ಕಾಶ್ಮೀರಿಗಳು, ಕಾಶ್ಮೀರಿ ಬ್ರಾಹ್ಮಣರು. ಸಪ್ರು ಅನ್ನೋ ಒಂದು ಪಂಗಡ ಇದೆಯಲ್ಲ, ಅವ್ರ ಹೆಸರು ಇದೆಯಲ್ಲ, ಅವರು ಆಗ್ತಂತೆ. ಆಮೇಲೆ ಮತಾಂತರ ಆಗಿ ಇವರು ಸಿಯಾಲ್ಕೋಟಲ್ಲಿ ಬಂದು ನೆಲೆ ಹುಡ್ತಾರೆ. ಸಿಯಾಲ್ಕೋಟ್ನ ಸ್ಕಾಟಿಷ್ ಕಾಲೇಜ್ನಲ್ಲಿ ವಿದ್ಯಾಭ್ಯಾಸ ಸಿಗ್ತದೆ. ಸೊ ಆವಾಗಲೇ 16ನೇ ವಯಸ್ಸಿನಲ್ಲೇ ಕರೀಂ ಬೀಬಿ ಅಂತ ಒಂದು ಹುಡುಗಿ ಜೊತೆ ಮದುವೆ ಆಗೋಗ್ಬಿಡುತ್ತೆ. ಅವರಿಗೆ ಒಂದು ಹೆಣ್ಣು ಒಂದು ಗಂಡು ಮಗು ಆಗ್ತದೆ. ಎರಡು ಹೆಣ್ಮಕ್ಳು ಎಳೆಯದಲ್ಲೇ ತೀರ್ಕೊಂಡ್ಬಿಡ್ತಾರಂತೆ. ಮಗ ಅಫ್ತಾಬ್ ಅಂತ ಮುಂದೆ ಓದಿ ಒಬ್ಬ ಪ್ರಸಿದ್ಧ ವಕೀಲ ಕೂಡ ಆಗ್ತಾನಂತೆ. ಸೊ 19ನೇ ವಯಸ್ಸಿನಲ್ಲಿ ಅವರು ಮತ್ತೆ ಮದುವೆ ಆದಮೇಲೆ ಕೂಡ ಸರ್ಕಾರಿ ಕಾಲೇಜಲ್ಲಿ ಓದೋಕ್ಕೆ ಶುರು ಮಾಡ್ತಾರೆ. ಇಂಗ್ಲೀಷ್ ಸಾಹಿತ್ಯ, ಅರಾಬಿಕ್ ಮತ್ತು ತತ್ವಶಾಸ್ತ್ರಗಳ ವಿಷಯ ತೆಗೆದುಕೊಂಡು ಪ್ರಸಿದ್ಧ ಬ್ರಿಟಿಷ್ ಅಧ್ಯಾಪಕ ಥಾಮಸ್ ಅರ್ನಾಲ್ಡ್ನ ಮಾರ್ಗದರ್ಶನದಲ್ಲಿ ವಿದ್ಯಾಭ್ಯಾಸ ಮಾಡ್ತಾರಂತವರು. ಓದೋವಾಗಲೇ ಸ್ವಲ್ಪ ಧಾರ್ಮಿಕ ವಿಷಯದ ಬಗ್ಗೆ ಎಲ್ಲ ತಿಳ್ಕೊಳ್ಳೋಕೆ ಶುರು ಮಾಡ್ತಾರೆ. ಇಸ್ಲಾಂ ಬಗ್ಗೆ ಜಾಸ್ತಿ ಪರಿಚಯ ಮಾಡ್ಕೊಳ್ಳೋಕೆ ಶುರು ಮಾಡ್ತಾರಂತೆ. ಕೊನೆಗೆ ಲಾಹೋರಿಗೆ ಬರ್ತಾರೆ. ಲಾಹೋರ್ನಲ್ಲಿ ಅಧ್ಯಾಪಕರಾಗಿ ನೌಕರಿ ಮಾಡ್ತಾರೆ. ಸೊ ಸರ್ಕಾರಿ ನೌಕರಿ ಮತ್ತು ವಕೀಲರಾಗ ಲೆತ್ಸಿದ ಇಕ್ಬಾಲ್ ಯತ್ನ ಫಲಿಸಿದ ಕಾರಣ ಅವರಿಗೆ ಬೇಜಾರಾಯ್ತಂತೆ ಅವರಿಗೆ. ಆದರೆ ಅವರು ಏನು ಮಾಡ್ತಾರೆ ಕೊನೆಗೆ, ಏನೇ ಆಗಲಿ ನಾನು ಒಬ್ಬ ವಕೀಲ ಆಗದಿದ್ರು ಚಿಂತೆ ಇಲ್ಲ, ಈಗ ನಾನು ಕವಿ ಆಗ್ತೀನಿ ಅಂತೇಳಿ ಕವಿತೆ ಬರೆಯೋಕ್ಕೆ ಶುರು ಮಾಡ್ಬಿಡ್ತಾರಂತ ಅವಾಗ.
ಆವಾಗ ಒಂದು ಘಟನೆ ಆಗ್ತದೆ. ಅದು ಭಾಳ ಚೆನ್ನಾಗಿದೆ. ಆ ಘಟನೆ ಏನಂದರೆ, ಅವ್ರ ಸಹೋದರನಿಗೆ ಅಪರಾಧದ ಮೇಲೆ ಯಾವುದೋ ಅಪರಾಧ ಅಂತ ಏನು ಅಪರಾಧ ಅಂತ ಗೊತ್ತಿಲ್ಲ, ಒಟ್ಟಾರೆ ಅಪರಾಧ ಆಗಿ ಅವನಿಗೆ ಶಿಕ್ಷೆ ಗುರುಪಡಿಸಿದ್ದಂತೆ. ಅವಾಗ ಇವ್ರಿಗೆ ಭಾಳ ಬೇಸರ ಆಯ್ತಂತೆ. ಅರೆ ಇವನು ಅಪರಾಧ ಮಾಡಿಲ್ಲ, ಇವ್ರಿಗೆ ಗೊತ್ತಾಯ್ತಂತೆ ಅಪರಾಧ ಮಾಡಿಲ್ಲ ಅಂತ, ಏನೋ ವಿನಾಕಾರಣ ಅವನ ಮೇಲೆ ಅಪರಾಧ ಹೊರಿಸ್ಬಿಟ್ಟು ಅವನಿಗೆ ಶಿಕ್ಷೆ ಆಗ್ಬಿಟ್ಟು ನೀವು ಲಾರ್ಡ್ ಕರ್ಜನ್ ಅವಾಗ ವಯಸ್ಸಾಗುತ್ತಲ್ಲ, ಅವನಿಗೊಂದು ಅಪೀಲ್ ಮಾಡ್ತಾರಂತೆ, ಈ ಥರ ಇದೆ ನನ್ನ ಮಗನ ನನ್ನ ಸಹೋದರನಿಗೆ ಶಿಕ್ಷೆ ಹೊರಿಸ್ಬಿಡ್ತಾರೆ, ನೀವು ದಯವಿಟ್ಟು ಮಧ್ಯಪ್ರದೇಶ ನೋಡಿ, ಈ ಥರ ನಾನೆಲ್ಲ ಪುರಾವೆ ಕೊಟ್ಟಿದ್ದೀನಿ, ಕೊಡ್ತಾ ಇದ್ದೀನಿ, ಖಂಡಿತ ಅವನು ಮಾಡಿಲ್ಲ, ಅವನು ಅಪರಾಧ ಸುಮ್ಮನೆ ಅವನಿಗೆ ಅಪರಾಧ ಅಂತ ಹೇಳ್ಬಿಟ್ಟು ಶಿಕ್ಷೆ ಕೊಟ್ಬಿಟ್ಟಿಲ್ಲ ಅಂತ. ಅವಾಗ ಲಾರ್ಡ್ ಕರ್ಜನ್ ಅದೆಲ್ಲ ನೋಡಿಬಿಟ್ಟು ಪುರಾವೆ ಎಲ್ಲ ನೋಡಿದ್ಮೇಲೆ ಹೌದು ಇದು ಬೇಡ ಅಂತ ಬಿಡುಗಡೆ ಮಾಡ್ತಾರಂತೆ. ಅಲ್ಲಿಂದ ಅವರು ಭಾಳ ಪ್ರೇರಣೆಯಾಗಿ ದೆಹಲಿಯ ಪ್ರಸಿದ್ಧ ಸೂಫಿ ಸಂತ ನಿಜಾಮುದ್ದೀನ್ ಔಲಿಯಾಗೆ ಒಂದು ಕರುಣಾಜನಕ ಪ್ರಾರ್ಥನಾ ಕವಿತೆನ ರಚನೆ ಮಾಡಿಬಿಟ್ಟು ಅದು ಅರ್ಪಿಸುತ್ತಾರಂತೆ. ಆ ಕವಿತೆ ಎಷ್ಟು ಪ್ರಸಿದ್ಧಿ ಪಡೆದ್ಬಿಡ್ತು ಅಂತಂದರೆ, ಇದರೊಳಗೆ ಪರದೆ ಮೇಲೆ ಅದನ್ನು ಬರೆದು ಆ ದರ್ಗಾದ ಬಾಗಿಲ ಮೇಲೆ ನೇತಾಕ್ಬಿಟ್ರಂತೆ. ಅಷ್ಟು ಚೆನ್ನಾಗಿತ್ತು ಅಂತ ಕವಿತೆ. ಅದು ಕವಿತೆ ಹೇಗಿದೆ ಅಂತ ಯಾರು ಇದು ಕೊಟ್ಟಿಲ್ಲ ಒಟ್ಟಾರೆ. ಆಮೇಲೆ ಅಲ್ಲಿ ಮುಂದೆ 1905ರಲ್ಲಿ ಇಕ್ಬಾಲ್ ಇಂಗ್ಲೆಂಡ್ ಹೋದ್ರಂತೆ. ಅನೇಕ ಉರ್ದು ಕವಿತೆಗಳ ಹೆಸರುವಾಸಿ ಆಗ್ಬಿಟ್ಟಿದೆ ಅಂತ ಅವಾಗಲೇ. ಅವರು ರಚಿಸಿದ ತರಾನಾ ಈ ಹಿಂದಿ ಅತಿ ಪ್ರಸಿದ್ಧಿ ಪಡೆಯಿತು. ತರಾನಾ ಈ ಹಿಂದಿ ಅಂತ ಒಂದು ಕವಿತಾ ಸಂಗ್ರಹ ಅದು. ಆ ಸಂಗ್ರಹದಲ್ಲೇ ಈಗ ಪ್ರಸಿದ್ಧಿ ಪಡೆದಿರುವ ಸಾರೇ ಜಹಾಂ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ ಅಂತ ಒಂದು ಕವಿತೆ ಇದ್ದಂತೆ. ಸೊ ಈ ಗೀತೆ ನಾಡಿನೆಲ್ಲ ಪ್ರಸಿದ್ಧಿ ಪಡೆದ್ಬಿಟ್ಟು ಅದು ಒಂದು ಅನಧಿಕೃತ ರಾಷ್ಟ್ರಗೀತೆಯಾಗಿ ಮೆರೆದಿತ್ತು ಆವಾಗಲೇ. ಸೊ ಅದು 1901 1905 ಕವಿತೆಗಳಲ್ಲಿ ಇನ್ನೊಂದು ಕವಿತೆ ಬಹಳ ಅದೇ ಥರನೇ ಪ್ರಸಿದ್ಧಿ ಪಡೆದಿದೆ. ಅದು ಎಲ್ಲರ ಬಾಯಲ್ಲಿ ಇಲ್ಲ. ಆದರೆ ಅದ್ರ ಕತೆ ಅದು ಇದು ಹಿಂಗಿದೆ, ಅದ್ರ ಕವನ ಈ ಥರ ಇದೆ. ಅದೇನು ಅಂದರೆ ಕನ್ನಡದಲ್ಲಿ ಈ ಥರ ಇದೆ ಅದು. ಓ ಬ್ರಾಹ್ಮಣ, ಶಿಲಾ ಪ್ರತಿಮೆಗಳು ನಿನಗೆ ದೈವ. ಶಿಲಾ ಪ್ರತಿಮೆಗಳು ನಿನಗೆ ದೈವ, ನನಗೆ ನನ್ನ ರಾಷ್ಟ್ರದ ಮಣ್ಣಿನ ಕಣಕಣವೂ ದೈವ. ನಡೆ ನಾವು ಎಲ್ಲ ತರಹದ ಇಟ್ಟಿಗೆಯ ಚಿಹ್ನೆಯನ್ನು ಕಿತ್ತು ಎಸೆಯೋಣ ಮತ್ತು ಒಂದು ನೂತನ ಗುಡಿ ಕಟ್ಟೋಣ ನಮ್ಮ ನಾಡಿನಲ್ಲಿ. ಗುಡಿಯ ಶಿಖರವನ್ನು ಅಗಸದಂತಿಗೆ ಎತ್ತರಿಸೋಣ. ಈ ಭೂಮಿಯ ಸಮಸ್ತ ಜೀವಿಗಳ ಮೂಕ ಪ್ರೇಮದಲ್ಲಿದೆ ಅಂತ ಹೇಳಿ ಒಂದು ಕವನ ಬರೀತಾರೆ. ಅಂದರೆ ಇದು ಇಬ್ಬರಿಗೂ, ಮುಸ್ಲಿಮ್ಸ್ಗಾಗಲಿ ಹಿಂದೂಗಾಗಲಿ ಒಂದು ತಿಳ್ಕೊಳ್ಳುವಂಥದ್ದು, ಅರಿಯುವಂಥದ್ದು, ಸೂಚಕವಾಗಿರುವಂಥದ್ದು ಒಂದು ಚಿಹ್ನೆ ಥರ ಇದೆ ಇದು. ಗೀತೆಯಲ್ಲಿ ಯಾವ ಥರದ ಧರ್ಮೀಯ ಭಾವನೆಗಳೇ ಇರಲಿಲ್ಲ, ಯಾವ ಸಂಕುಚಿತ ಭಾವನೆ ಇಲ್ಲ, ಯಾವ ಸೂಫಿ ಸಂತರ ಉತ್ಕಟ ಪ್ರೀತಿ ಭಾವನೆ ಇತ್ತೋ ಅದೆಲ್ಲ ಅದರೊಳಗಿತ್ತು. ಯುರೋಪ್ನಲ್ಲಿದ್ದಾಗಲೇ ಒಂದು ಮುಂಬೈ ನಗರದ ಗಣ್ಯ ವಂಶಕ್ಕೆ ಸೇರಿದ ಒಂದು ಮುಸ್ಲಿಂ ಯುವತಿಯನ್ನು ಸಂಪರ್ಕಿಸಿ ಆಕೆಯನ್ನು ಪ್ರೀತಿಸ್ತೋಡು. ಮದುವೆ ಆಗಿದ್ರು ಕೂಡ ಇನ್ನೊಂದು ಹುಡುಗಿನ, ಮುಂಬೈಲೊಂದು ಹುಡುಗಿನ ಪ್ರೀತಿ ಮಾಡ್ತಾರಂತೆ. ಅವಳ ಹೆಸರು ಆತಿಯಾ ಫೈಜಿ ಅಂತ ಆಗಿತ್ತಂತೆ. ಸೊ ಇಬ್ರು ಕೂಡಿ ಯುರೋಪೆಲ್ಲ ಸುತ್ತಾಡಿದ್ರಂತೆ, ಮದುವೆ ಮಾಡ್ಕೊಳ್ಳಿಲ್ಲ. ಒಂಥರ ಲಿವಿಂಗ್, ಈಗಿನ ಕಾಲದಲ್ಲಿ ನಾವು ಹೇಳ್ತೀವಲ್ಲ ಲಿವಿಂಗ್ ಇನ್ ಅಂತೇನೋ ಹೇಳ್ತೀವಲ್ಲ, ಆ ಥರ ಇಬ್ರು ಪ್ರೇಮಿಗಳು ಯುರೋಪ್ ಎಲ್ಲ ಸುತ್ತಾಡಿದ್ರಂತೆ. ಸೊ ವಾಪಸ್ ಬಂದ್ರಂತೆ. ಬಂದಮೇಲೆ ಆಕೆಯನ್ನು ಮರೆದಿದ್ರು, ಮದುವೆ ಕೂಡ ಇಬ್ರು ಮಾಡ್ಕೊಳ್ಳಿಲ್ಲಂತೆ. ಅವಳನ್ನು ಮರೀಲೂ ಇಲ್ಲ. ಆದರೆ ಗಣ್ಯ ಕುಲದ ಹೆಣ್ಣು ತಮ್ಮಂಥ ಮಧ್ಯಮ ವರ್ಗದ ಕುಲದವರಿಗೆ ಸರಿಸಾಟಲ್ಲ ಎಂದ ನಂಬಿಕೆ ಒಂದು ಕಾರಣ ಇರಬೇಕು ಅಂತ ಅಂತರ. ಅವಳು ಕೂಡ ಮದುವೆ ಮಾಡ್ಕೊಳ್ಳಿಲ್ಲಂತೆ. ಅವಳು ವಾಪಸ್ ಬಂದಮೇಲೆ ಅವಳನ್ನ ನೀನೊಬ್ಬ ಆಷಾಢಭೂತಿ ಅಂತ ಬೈಯಕ್ಕೆ ಶುರು ಮಾಡ್ಬಿಟ್ಲಂತೆ ಅವಳು. ಸೊ ಆತನ ಬೌದ್ಧಿಕ ಸಾಮರ್ಥ್ಯಗಳನ್ನ ಹೊಗಳಿದ್ದಾಳೆ. ಹೊಗಳಿದ್ಬಿಟ್ರು ಕೂಡ ಇದು ನಿಮ್ಮ ನನಗೂ ನಿನಗೂ ಸರಿಸಮ ಆಗುದಿಲ್ಲ, ನೀನೊಬ್ಬ ಆಷಾಢಭೂತಿ ಅಂತ ಯಾವುದೋ ಕಾರಣಕ್ಕೆ ಅವಳನ್ನ ಆಷಾಢಭೂತಿ ಅಂತ ಕರೆದು ಅಂತೂ ಅವ್ರ ಸಂಬಂಧ ಮುರಿದೋಯ್ತು. ಬಟ್ ಮುಂದೆ ಇವರು ರಚಿಸಿದ ಕವಿತೆಗಳಲ್ಲಿ ಏನಂತಂದ್ರೆ, ನಮ್ಮ ಜನರ ನಮ್ಮ ಹಿಂದೂಗಳಲ್ಲಿ ಅಥವಾ ಮುಸ್ಲಿಮ್ಸಲ್ಲಿ ಭಾರತೀಯರಲ್ಲಿ ಏನಪ್ಪಾ ಅಂದ್ರೆ ಗುರುಸಿದ್ದು ಬಹಳ ಚೆನ್ನಾಗಿ ಹೇಳಿದಾರೆ ಅದನ್ನ. ಏನಪ್ಪಾ ಅಂದ್ರೆ, ನಾನು ಉರುಳಾಡಿದರೆ ಬದುಕಿರುತ್ತೇನೆ, ನಾನು ಆಲಸಿಯಾಗಿದ್ರೆ ನನ್ನಲ್ಲಿ ಸತ್ವವಿಲ್ಲ. ಅಂದ್ರೆ ಭಾರತೀಯರಲ್ಲಿ ಜಡ್ತನ ಇದೆ ಅಂತ ಗಮನಿಸ್ಬಿಟ್ಟಿದ್ರು ಅವರು ಅವಾಗಲೇ. ಅಂದ್ರೆ ಯುರೋಪ್ ಸುತ್ಕೊಂಬಂದ್ನಲ್ಲ, ಅಲ್ಲಿದೆಲ್ಲ ನೋಡ್ನಲ್ಲ, ಅವರಲ್ಲಿ ಎಷ್ಟು ಚುರುಕ್ತನ ಇದೆ, ಎಷ್ಟು ಚಟುವಟಿಕೆ ತೋರಿಸ್ತಾರೆ, ಎಲ್ಲ ವಿಷಯದಲ್ಲೂ ಆಸಕ್ತಿ ತೋರಿಸ್ತಾರೆ, ಅದೆಲ್ಲ ನಮ್ಮಲ್ಲಿ ಇಲ್ವಲ್ಲ, ಯಾತಕ್ಕೆ ಉದಾಸೀನ ಇದು? ಯುರೋಪಿನ ಸಾಹಿತ್ಯ, ಸಂಗೀತ, ವಿಚಾರಗಳು ಔಚಿತ್ಯಪೂರ್ಣವಾಗಿದ್ದು, ಉದಾಹರಣಾಪೂರ್ಣವಾಗಿದ್ದು ಅವು ಭಾರತೀಯರಿಗೆ ಮಾರ್ಗದರ್ಶಕವಾಗಿದೆ ಎಂದರು. ಪಾಶ್ಚಾತ್ಯರಲ್ಲಿ ಪ್ರೇಮ ಸತ್ತೋಗ್ಬಿಟ್ಟಿದೆಯಂತೆ, ಅಲ್ಲಿ ಚಿಂತನೆ ಎಂಬುದು ಅಧರ್ಮೀಯವಾಗಿದೆ. ಹಾಗಾದರೆ ವಿಶ್ವಕ್ಕೆ ಬೇಕಾದದ್ದೇನು, ಯಾವ ತರಹದ ಉತ್ತಮ ಮಾದರಿ ಹೊಂದಬೇಕು? ಅವಾಗ ಇಕ್ಬಾಲ್ರಿಗೆ ಹೊಡೆದಿದ್ದು ಏನಪ್ಪಾ ಅಂತಂದ್ರೆ, ಪಾಶ್ಚಾತ್ಯರಲ್ಲಿ ಪ್ರೇಮ ಇಲ್ಲ, ಅವರಲ್ಲಿ ವಿಶ್ವಾಸ ಇಲ್ಲ, ಚುರುಕ್ತನ ಇದೆ, ಎಲ್ಲದಲ್ಲೂ ಮುನ್ನುಗ್ತಾರೆ, ಆ ಹವ್ಯಾಸ ಇದೆ, ಎಲ್ಲ ಸರಿನೇ. ಆದರೆ ಅವರಿಗೆ ಏನಪ್ಪಾ ಇಲ್ಲ ಅಂತಂದ್ರೆ ಅವರಲ್ಲಿ ಧರ್ಮ ಇಲ್ಲ. ಅದಕ್ಕೆ ಉತ್ತರ ಏನು? ಇಸ್ಲಾಂ. ಅದಕ್ಕೆ ಉತ್ತರ ನಮ್ಮಲ್ಲಿರೋ ಧರ್ಮ ಏನದು? ಅದು ಇಸ್ಲಾಂ. ಸೊ ಇಸ್ಲಾಂನ ನೀವು ಅಪ್ಕೊಂಡ್ರೆ ಪಾಶ್ಚಾತ್ಯರು ಅಥವಾ ಯಾರೇ ಆಗಲಿ, ಆವಾಗ ಅವರಿಗೆ ಒಂದು ನೆಲೆ ಕಾಣಿಸ್ತದೆ, ಗುರಿ ಇರ್ತದೆ.
ಅವ್ರ ಜೀವನ ಸಾರ್ಥಕವಾಗ್ತದೆ ಅಂತ ಅಲ್ಲಿಂದ ಅವರು ಇಸ್ಲಾಮೀಕರಣಕ್ಕೆ ವಾಲ್ಬಿಡ್ತಾರೆ. ಇಸ್ಲಾಂ ಧರ್ಮನ ಹರಡಿಸ್ಬೇಕು, ಇಸ್ಲಾಮನ್ನ ಒಪ್ಕೊಂಡ್ರೆ ಜಗತ್ತಿನಲ್ಲಿ ಶಾಂತಿ ಇರ್ತದೆ, ಭಾತೃತ್ವ ಇದೆ, ಯೂನಿವರ್ಸಲ್ ಬ್ರದರ್ಹುಡ್ ಅಂತ ಇಂಗ್ಲೀಷಲ್ಲಿ ಕರಿತೀವಲ್ಲ, ಅದೆಲ್ಲ ಇಸ್ಲಾಂನಲ್ಲಿದೆ. ಸೊ ಎಲ್ಲರೂ ಇಸ್ಲಾಂ ಧರ್ಮನ ಆಲಂಗಿಸ್ಕೊಳ್ಳಿ ಅಂತ. ಆದರೆ ಸೂಫಿ ಪದ್ಧತಿ, ಈ ಸೂಫಿನ ಇಸ್ಲಾಂದೇ ಒಂದು ಶಾಖೆಯಾದ ಸೂಫಿಗಳು ಏನು ಹೇಳ್ತಾರೆ, ಅವರು ದೇವರ ಬಗ್ಗೆ ಅತೀವ ಹಸಿವು, ಹಂಗರ್ ಫಾರ್ ಗಾಡ್ ಅಂತ ಅವರು ಕರೆಯೋದು ಸೂಫಿಗಳು. ಸೊ ದೇವರಂದ್ರೆ ಆತನೊಬ್ಬ ಕೇವಲ ಪ್ರಬಲ ಶಕ್ತಿಯಾಗಿರದೆ ಅವನು ಪ್ರೀತಿ ಪ್ರೇಮಗಳನ್ನು ಮೈದೆತ್ತಿ ದಯಾಮೂರ್ತಿಯಾಗಿದ್ದಾನೆ ಅಂತ ಅವ್ರು ನಂಬ್ತಾರೆ. ಸೊ ಮಾನವ ತನ್ನ ತುಂಬ ಹೃದಯದಿಂದ ದೇವರನ್ನು ಆರಾಧಿಸಿ ಅವನ ಪ್ರೇಮಕ್ಕಾಗಿ ಹಾತೊರೆಯುತ್ತಾನೆ ಎಂಬ ತತ್ವಗಳು ಇಕ್ಬಾಲ್ರಿಗೆ ಆಗಲಿಲ್ಲ. ಅವರು ಅಲ್ಲಿಗೆಳೆದು ಬಿಡ್ತಾರೆ. ಇಲ್ಲ, ಸೂಫಿಗಳು ಉಪದೇಶ ತತ್ವ ನಿಜವಾದ ಆಧ್ಯಾತ್ಮಿಕ ವ್ಯಕ್ತಿಗೆ ಏಕೈಕ ಮಾರ್ಗದರ್ಶಕವೆಂದರೆ ಅದು ಆಂತರಿಕ ಜ್ಯೋತಿ. ಅವರಿಗೆ ಅಕ್ಬರ್ ಬಾದ್ಶಾಹನ ಉದಾರ ನೀತಿ, ಹಿಂದೂ ಮುಸ್ಲಿಮರ ಭಾವೈಕ್ಯತೆ, ಇಸ್ಲಾಂ ಧರ್ಮದ ಉದಾರೀಕರಣದ ತತ್ವ ಸಾರಂತರ ವಿಚಾರಗಳು ಶುದ್ಧ ಇಸ್ಲಾಂ ಧರ್ಮಕ್ಕೆ ವಿರುದ್ಧವಾಗಿದೆ ಎಂದರು. ಅವರು ಔರಂಗಜೇಬನ ಭಕ್ತ ಆಗ್ಬಿಟ್ಟ. ಔರಂಗಜೇಬ ಕಟ್ಟ ಸಂಪ್ರದಾಯತ್ವ, ಮೂಲಭೂತವಾದ ತತ್ವ ವಿಚಾರಗಳು, ಅವನು ಕೈಗೊಂಡ ಇಸ್ಲಾಮೀಕರಣ, ಅವನಲ್ಲಿದ್ದ ಮುಸ್ಲಿಂ ಜನಾಂಗದಲ್ಲಿರುವ ಗಟ್ಟಿಗೆತನ, ದಾರ್ಢ್ಯ, ಗಡಸುತನಗಳೇ ಭಾರತವನ್ನು ಆಳಲು ಶಕ್ಯವಾದವು ಎಂದು ಹೊಗಳಿದರು. ಸೂಫಿಗಳು ಇಸ್ಲಾಮಿನ ಶಾರಿಯಾವನ್ನು ಮರೆತು ಎಲ್ಲ ಮತಗಳು ದೇವರೊಬ್ಬನೇ ಎಂದು ಸಾರಿ ಅವನನ್ನು ಕಾಣಲು ಅಥವಾ ಐಕ್ಯವಾಗಲು ಹಲವು ದಾರಿಗಳು ಎಂಬ ವೇದಾಂತಗಳ ತತ್ವಕ್ಕೆ ಸಮನಾಗಿವೆ ಎಂದು ದೂಷಿಸಿದರು. ಔರಂಗಜೇಬ್ ಪಾಲಿಸಿದ ಮೂಲಭೂತವಾದ ತರನೇ ನಮಗೆ ಸರಿ ಸೂಕ್ತವಾದ ಧರ್ಮ ಅಂತ ಆ ನಿಲುವು ಹೊತ್ಕೊಂಡ್ಬಿಡ್ತಾರೆ ಅವರು. ಆ ಯಾವ ಮನುಷ್ಯ ನಾನು ನಿಮಗೆ ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ ಅಂತ ಹೇಳಿದ ಮನುಷ್ಯ ಕೊನೆಗೆ ಪಕ್ಕಾ ಮೂಲಭೂತ ಇಸ್ಲಾಮಿ ಆಗ್ಬಿಡ್ತಾನೆ ಅವನು. ಸೊ ಇಸ್ಲಾಮನ್ನು ಆಲಂಗಿಸ್ಕೊಳ್ಳಿಲ್ಲ ಅಂದ್ರೆ ಹೊಡಿಬೇಕು ಅವನಿಗೆ, ಹೊಡಿ ಕಡೀರಿ ಅಂತ. 32 ಸುರಾಗಳಲ್ಲಿ ಇದೆ, ಅದೆಲ್ಲ ಓದ್ಕೊಂಡಿರ್ಬೇಕು ಆ ಮನುಷ್ಯ. ಜಿಹಾದ್ ಅಂದ್ರೆ ಜಿಹಾದ್ ಗೊತ್ತಲ್ಲ, ಎಲ್ಲರಿಗೂ ಗೊತ್ತೇ ಇದೆ ಜಿಹಾದ್ ಅಂದ್ರೆ. ಇಲ್ಲ, ಇಸ್ಲಾಂನನ್ನೇ ಆಲಂಗಿಸ್ಕೊಳ್ಳಿಲ್ಲ ಅಂದ್ರೆ ಹೊಡೆಯೋದಷ್ಟೇ, ಹತ್ಯೆ ಮಾಡೋದಷ್ಟೇ. ಆಗ್ಲಿಲ್ಲ ಅಂತಂದ್ರೆ ದಿಮ್ಮಿಗಳಾಗ್ಬಿಡ್ಬೇಕು, ನಾವು ನಿಮ್ಮನ್ನ ಗುಲಾಮರಾಗಿ ಇರ್ತೀವಿ ಜಜಿಯಾಕಂತ. ಔರಂಗಜೇಬ್ ಮಾಡಿದ್ದು ಅದೇನೆ, ಅದನ್ನ ಪದಿಸ್ತಾರೆ ಈ ಕವಿ. ಇಂಥ ಕವಿ ನಮ್ಮಲ್ಲಿ ಹುಟ್ಟಿದ್ದು ಒಂದು ಏನು ಅಂತ ವಿಜಯಗೊಳಿಸ್ಬೇಕೋ ಗೊತ್ತಾಗೋದಿಲ್ಲ.
ಸೂಪರ್ ಮ್ಯಾನ್ ಇದ್ನಲ್ಲ ನಮ್ಮ ಪ್ರಸಿದ್ಧ ಜರ್ಮನ್ ದಾರ್ಶನಿಕ ನಯಾಟ್ಸೆ, ಅವನ ಆರಾಧಕರಾದ ಇಕ್ಬಾಲ್ರು ಆತ್ಮಬಲಕ್ಕೆ ಹೆಚ್ಚಿನ ಬೆಲೆ ನೀಡಿ ಅವನು ಸೂಪರ್ ಮ್ಯಾನ್ ರೀತಿಯಲ್ಲೇ ತಮ್ಮ ಕುದಿ, ಅಂದರೆ ಕುದಿ ಅಂತ ಕರೀತಾರೆ, ಆತ್ಮಕ್ಕೆ ಕುದಿ ಅಂತ ಉರ್ದುನಲ್ಲಿ ಕರ್ಕೋತಾರೆ, ಪರ್ಷಿಯನ್ ಭಾಷೆಯಲ್ಲಿ ಅದೇನೋ ಕುದಿ ಅಂತ ಕರೀತಾರೆ. ಅದರ ಒಂದು ಪದ್ಯನೇ ಬರೀತಾರೆ, ಕವನ ಬರೀತಾರೆ. ಅದರಲ್ಲಿ ಅವನು ಪ್ರತಿಪಾದಿಸಿದ್ದೆಲ್ಲ ಹೇಳ್ತಾರೆ. ಅಂದರೆ ನಾವು ಗಟ್ಟಿತನ ತೋರಿಸ್ಬೇಕು, ಉಳ್ತನ ತೋರಿಸ್ಬಾರ್ದು, ಪುಕ್ಕಲ್ತನ ತೋರಿಸ್ಬಾರ್ದು, ನಾವು ಗಟ್ಟಿತನ ತೋರಿಸ್ಬೇಕು, ನಮ್ಮ ಮಾನವ ಗಡುಸಿನಂತಾಗಬೇಕು, ಕಲ್ಲಂತಾಗಬೇಕು, ವಜ್ರದಂತಾಗಬೇಕು, ಮಂಜಿನ ಹನಿಯಾಗದಂತಲ್ಲ, ಹುಲಿಯಂತೆ ಕುರಿಯಂತಲ್ಲ. ತಮ್ಮ ಕವಿತೆಗಳಲ್ಲಿ ಇಡೀ ಮಾನವ ಕುಲವೇ ಒಂದು ದೃಢ ಪ್ರಬಲ ವ್ಯಕ್ತಿತ್ವ ಹೊಂದಿರಬೇಕು, ಜೀವಿಗಳಾಗಿರ್ಬೇಕು ತತ್ವ ನಯಾಟ್ಸೆಗೆ ಅದು ಏನು ನೀಶ್ ಅಂತ ಕರೀತಾರೆ. ನಾನು ನಯಾಟ್ಸೆ ನಯಾಟ್ಸೆ ಅಂತ ಕರಿತಾ ಇದ್ದೀನಿ, ಅದೇನೇ ಇರಲಿ. ದೇವರಿಲ್ಲದ ತತ್ವದ ಹಾಗೆ ಅವರು ಕೂಡ ಒಬ್ಬ ಮಾನವನ ಆತ್ಮ ಅಂತಿಮವಾಗಿ ಪರಮಾತ್ಮನ ಸಹಜ ಗುಣಧರ್ಮ ಹಾಗೆ ಇರಬೇಕು. ಒಬ್ಬ ಬಲಿಷ್ಠವಾಗಿ ದೃಢ ಪ್ರಬಲ ವ್ಯಕ್ತಿತ್ವ ಹೊಂದಿರಬೇಕು ಅಂತ ಇವ್ರದ್ದೊಂದು. ಸೊ ಇದು ಒಂದು ಕುದಿ ತತ್ವದಲ್ಲಿ ಇವರು ಎಲ್ಲ ಥರದ ವಿಷಯನೂ ಅವರು ಕುರಾನಲ್ಲಿ ಏನೇನು ಹೇಳ್ತದೋ ಅದನ್ನೆಲ್ಲ ತಂದ್ಬಿಡ್ತಾರೆ. ಅಂದರೆ ಕುರಾನಲ್ಲಿ ಸ್ತ್ರೀಯರಿಗೆ ಅವರು ಸ್ವಾತಂತ್ರ್ಯ ಕೊಟ್ಟಿರೋದಿಲ್ಲ. ಸೊ ಅದೇ ಥರನೇ ಕುದಿ, ಇವ್ರ ಕುದಿನಲ್ಲೂ ಕೂಡ ಇವರ ಆತ್ಮ ಇವರ ಇದರಲ್ಲೂ ಕೂಡ ಯಾವ ಥರವಾದ ಒಂದು ಸ್ವಾತಂತ್ರ್ಯ ಮಹಿಳೆಯರಿಗೆ ಕೊಡುವಂಗಿರಲಿಲ್ಲ. ಇದು ಬೇಕಾದಷ್ಟಿದೆ, ಇವ್ರ ವಿಷಯ ಮಾತಾಡ್ತಾ ಹೋದ್ರೆ ತುಂಬ ಇದೆ ಅವ್ರದ್ದೆಲ್ಲ. ಇಲ್ಲ ಒಟ್ಟಾರೆ ಬ್ರಿಟನ್ ಸಾರ್ವಭೌಮಕ್ಕೆ ತಲೆದ ಗುಲಾಮಗಿರಿ ಅನ್ನೋ ಸಮಯದಲ್ಲಿ ಜನರು ತಮ್ಮ ದಾರ್ಢ್ಯ, ಬಲ, ಅಧಿಕಾರಗಳನ್ನು ಬಲಿಗೊತ್ತಿ ನಿರ್ವೀರ್ಯಾಗಿ ನಿಕ್ಷಯ ಬಲಹಿತ ಬೆಳೆದಿರುವಾಗ ಇಕ್ಬಾಲ್ರು ಪುರುಷನು ದಿಟ್ಟತನ, ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಮತ್ತು ಸಾಹಸ ಪ್ರತಿಗಳನ್ನು ಒಳಗೊಳಿಸಬೇಕು ಅಂತ ತಪ್ಪೇನಾಗಿರಲಿಲ್ಲ. ಕೈತಲ್ಲೇ ಅದೆಲ್ಲ ಕರೆಕ್ಟು. ಬಟ್ ಆದರೆ ಅವ್ರು ಹೇಳೋ ಪ್ರಕಾರ ಮೂಲಭೂತವಾದಿತರಂತಂದ್ರು ಅವರು. ಒಬ್ಬ ಮನುಷ್ಯ ನಾವು ಗಟ್ಟಿ ಇದ್ರೂ ಕೂಡ ಪ್ರೀತಿನೂ ಇರ್ತದೆ, ಪರಸ್ಪರ ಪ್ರೀತಿ ಇಟ್ಕೊಳ್ಬೇಕು, ಪ್ರೇಮ ಇಟ್ಕೋಬೇಕು, ವಿಶ್ವಾಸ ಇಟ್ಕೋಬೇಕು ಅನ್ನೋ ಅದನ್ನು ಹೇಳಲಿಲ್ಲ ಅವರು, ಅದು ಮಾಡಲಿಲ್ಲ. ಅದು ಗಟ್ಟಿ, ಬರೀ ಗಟ್ಟಿಯಾಗಿರ್ಬೇಕಷ್ಟೇ, ಗಟ್ಟಿತನ ತೋರಿಸ್ಬೇಕಷ್ಟೇ. ಅಂದರೆ ಹೊಡಿ ಬಡಿ ಕಡಿ ಇಸ್ಲಾಂನಲ್ಲಿ ಏನೇನು ಹೇಳುತ್ತಲ್ಲ ಅದನ್ನೆಲ್ಲ ಅವ್ರು ಪರಿಪಾಲಿಸ್ಬೇಕು ಅಂತಂದ್ರು. ಪ್ರಸಿದ್ಧಿ ತಂದು ಕೊಡ್ತಾರೆ. ಮುಸ್ಲಿಮ್ಸ್ ಎಲ್ಲ ಒಪ್ತಾರೆ, ಯಾಕಂದರೆ ಎಲ್ಲ ಮುಸ್ಲಿಮ್ಸು ಮೂಲವಾದಿಗಳು ಎಸ್ಪೆಷಲಿ ಅವರೆಲ್ಲ ಇದೇ ಬೇಕು, ಅವ್ರಿಗೇನು ಹೊಡ್ತಾ ಬಡ್ತಾ ಕಡಿ ಬಡಿ ಅಂಥದ್ರಲ್ಲೇ ಅವ್ರು ಇದು ಮಾಡ್ತಾರಲ್ಲ. ಸೊ ಇದು ಅವ್ರಿಗೆ. ಆದರೆ ದ್ವಂದ್ವ ನೀತಿ ಆಗ್ಬಿಡ್ತು ಕೊನೆಗೆ ಅವ್ರದ್ದೆಲ್ಲ. ಸೂಫಿ ತತ್ವನ ಖಂಡಿಸ್ಬಿಟ್ರು, ಆಮೇಲೆ ಅಹಮದಿಯಾನ ಖಂಡಿಸ್ಬಿಟ್ರು, ಯಾವುದೇ ಸುಧಾರಣಾ ಇದನ್ನ ತತ್ವನೆಲ್ಲ ಖಂಡಿಸ್ಬಿಟ್ರು ಅವರು. ಅವ್ರು ಏನು ಮಾಡ್ಬಿಟ್ರು, ಜಮಾತಿ ಇಸ್ಲಾಮಿ ಸಂಪ್ರದಾಯಸ್ಥ ಇಸ್ಲಾಮಿ ಸಂಸ್ಥೆಯನ್ನು ಕೂಡ ಅವರು ಬೆಂಬಲಿಸ್ಬಿಟ್ರು ಅವರು. ಅದು ಒಂದು ರೀತಿಲಿ ಇಸ್ಲಾಮಿಕ್ ರಾಷ್ಟ್ರ ಬೇಕು ಅಂತ ಓಡಾಡ್ತದಲ್ಲ, ಅದಕ್ಕೆ ಅವರು ತಾವು ಬೆಂಬಲ ನೀಡ್ಬಿಟ್ರು. ಅಲ್ಲಿ ಎಲ್ಲಿ ಆಯಿತು ಅಂತಂದರೆ ಅವರು ಪಾಕಿಸ್ತಾನದ ಈಗಿನ ಪಾಕಿಸ್ತಾನ ಹೆಂಗಿದೆಯೋ ಅದೆಲ್ಲ ಆಗಲೇ ಅವ್ರು ಹೇಳ್ಬಿಟ್ರು, ಇದೆಲ್ಲ ಸೇರಿಕೊಂಡ್ರೆ ನಾವೊಂದೊಂದು ಪಾಕಿಸ್ತಾನ ಮಾಡ್ಬೋದು, ಸಪ್ರೇಟ್ ಒಂದು ನಾವು ಒಂದು ದೇಶ ಮಾಡ್ಕೊಳ್ಬೋದು ಅಂತ ಶುರು ಮಾಡಿಬಿಟ್ರು ಅವರು. ಸೊ 1930ರಲ್ಲಿ ಲಖನೌ ಜರುಗಿದ ಮುಸ್ಲಿಂ ಲೀಗಿನ ಅಧಿವೇಶನದಲ್ಲಿ ಅವರು ಚಾರಿತ್ರಿಕ ಭಾಷಣ ಮಾಡಿದ್ರು ಅಂತ ಹೇಳ್ತಾರೆ. ಆ ಭಾಷಣದಲ್ಲಿ ಅವರು ಪಂಜಾಬ್, ಉತ್ತರ ಗಡಿ ಭಾಗಗಳು, ಸಿಂಧ್ ಪ್ರಾಂತ್ಯ, ಬಲೂಚಿಸ್ತಾನ್ ಪ್ರಾಂತ್ಯಗಳನ್ನು ಒಗ್ಗೂಡಿಸಿ ಒಂದು ಮುಸ್ಲಿಂ ರಾಜ್ಯ ಸ್ಥಾಪನೆಗೆ ಕರೆ ನೀಡಿದರು. ಅಲ್ಲಿಗೆ ಅವರು ತಮ್ಮ ರಾಷ್ಟ್ರೀಯ ಭಾವನೆಗೆ ಸಂಪೂರ್ಣವಾಗಿ ವಿದಾಯ ಹೇಳಿ ವಿಶ್ವದಲ್ಲೇ ಅತಿ ಸುಂದರ ನಾಡು ನಮ್ಮ ಭಾರತ ಎಂಬ ಕವಿತೆಯನ್ನು ಮಾರ್ಪಾಡಿಸಿ ಅತಿ ಸುಂದರ ನಮ್ಮ ಮುಸ್ಲಿಮರ ನಾಡು ಎಂದು ಹಾಡ್ಬಿಟ್ರು. ಅವರು ತಮ್ಮ ಜೀವನವನ್ನು ದ್ವಂದ್ವ, ಗಲಿಬಿಲಿ, ತೊಡಕುಗಳ ಸರಮಾನಗಳಲ್ಲಿ ಸಾಗಿಸಿದರು. ಅವರು 1938ರಲ್ಲಿ ಲಾಹೋರ್ನ ಆಕಾಶವಾಣಿ ಕೇಂದ್ರ ಮಾಡಿದ ಭಾಷಣ ತುಣುಕನ್ನು ಉದಾಹರಿಸಿದಾಗ ಅರಿವಾಗುವುದು ಅವರ ದ್ವಂದ್ವ ನೀತಿ ಮತ್ತು ತತ್ವ. ಒಂದೇ ಒಂದು ಐಕ್ಯತೆ ನಂಬಿಕಾರ್ಹವಾಗಿದೆ, ಅದು ಆ ಐಕ್ಯತೆಯೇ ಮಾನವನ ಭ್ರಾತೃತ್ವ. ಒಂದು ಜನಾಂಗ, ರಾಷ್ಟ್ರ, ಬಣ್ಣ ಅಥವಾ ಭಾಷೆಯನ್ನು ಮೀರುತ್ತದೆ. ಎಲ್ಲಿಯವರೆಗೆ ಮಾನವರು ತಮ್ಮ ನಡವಳಿಕೆ ಇಡೀ ವಿಶ್ವವೇ ದೈವೀ ಕುಟುಂಬದ ನಂಬಿಕೆ ತೋರ್ಪಡಿಸುವುದಿಲ್ಲವೋ ಅಲ್ಲಿಯವರೆಗೆ ಸುಂದರ ವಿಚಾರಧಾರೆಗಳ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃ ಭಾವಗಳು ಸಿದ್ಧಿಸುವುದಿಲ್ಲ ಅಂತ ಆಕಾಶವಾಣಿ ಅಲ್ಲಿ ಅವರು ಭಾಷಣದಲ್ಲಿ, ಆಕಾಶವಾಣಿ ಕೇಂದ್ರದಲ್ಲಿ ಭಾಷಣ ಮಾಡ್ತಾರೆ. ಎಲ್ಲ ದ್ವಂದ್ವ ಆಗ್ಬಿಡುತ್ತೆ. ನಮಗೆ ಪ್ರತ್ಯೇಕ ಒಂದು ಮುಸ್ಲಿಮರಿಗೆ ಒಂದು ರಾಷ್ಟ್ರ ಆಗಬೇಕು ಅಂತ ಹೇಳ್ಕೊಂಡವರು ಅದ್ರ ಬಗ್ಗೆ ಒಂದು ಕವನನೂ ರಚನೆ ಮಾಡೋದು, ಎಲ್ಲ ಮಾಡೋದು. ಭಾಷಣದಲ್ಲಿ ಮಾತ್ರ ನಾವೆಲ್ಲ ಒಂದೇ, ಯೂನಿವರ್ಸಲ್ ಬ್ರದರ್ಹುಡ್ ಅಂತ ಇರಬೇಕು, ಭ್ರಾತೃತ್ವ ಇಂಥದೆಲ್ಲ ಹೇಳ್ಕೊಂಡ್ಬಿಟ್ಟು ಅವರು ಒಬ್ಬ ಎಡಬಿಡಂಗಿ ಆಗ್ಬಿಟ್ರು. ಕೊನೆಗೆ 1938 ಏಪ್ರಿಲ್ 21 ಆಸ್ತಮಾ ಕಾಯಿಲೆ ಆಗ್ತವ್ರಿಗೆ ನರಳಿ ನರಳಿ ಪ್ರಾಣ ತ್ಯಜಿಸ್ತಾರೆ ಅವರ ಪಾಪ. ಆವಾಗ ಅವರು ಮಗನಿಗೊಂದು ಕವನ ಬರೀತಾರೆ. ಆ ಕವನದಲ್ಲಿ ಈ ಥರ ಇದೆ: ಮನುಷ್ಯ ಪ್ರೇಮಿ ನೋಡುವನು ದೇವರ ಕಣ್ಣಿನಲ್ಲಿ, ವಿಧರ್ಮಿ ಮತ್ತು ಧರ್ಮೀಯರನ್ನು ಪ್ರೀತಿಸುವುದು ಸಮಾನತೆಯಲ್ಲಿ, ಒಂದು ಬೆಚ್ಚನೆ ಸ್ಥಾನ ಇಬ್ಬರಿಗೂ ನೀಡು ನಿನ್ನ ಹೃದಯದಲ್ಲಿ, ಹೃದಯ ಹೃದಯದಿಂದ ಬೇರ್ಪಡಿಸುವ ಹೃದಯ ಕೇಡೇ ಆಗಲಿ ಅಂತ ಬರೆದು ಬಿಡ್ತಾರೆ. ಸೊ ಇದು ನಯಾ ಶಿವಾಲ ಅಂತ ಬರೆದು ಕೊನೆಗೆ ಸಾರೇ ಜಹಾನ್ ಸೆ ಅಚ್ಛಾ ಅಂತ ಹೇಳ್ಕೊಂಡು ಒಂದು ಫಸ್ಟ್ ಒಳ್ಳೆ ಒಂದು ಕವಿತೆ ಬರೆದವರು ಕೊನೆಗೆ ದ್ವಂದ್ವದಲ್ಲೇ ಮನುಷ್ಯ ಯೂನಿವರ್ಸಲ್ ಬ್ರದರ್ಹುಡ್ ಇರಬೇಕು, ಭ್ರಾತೃತ್ವ ಇಟ್ಕೋಬೇಕು ಅಂತ ಹೇಳಿದವನು ಕೊನೆಗೆ ಪಾಕಿಸ್ತಾನ ಬೇಕು, ನನಗೆ ಮುಸ್ಲಿಮರೇ ಸಪ್ರೇಟ್, ಅವರೇ ಪ್ರತ್ಯೇಕ, ಬೇರೆ ಯಾರಿಲ್ಲ. ಮೂಲಭೂತಿಯಾಗಿ ಮೊನ್ನೆ ಜಿಹಾದ್ನಲ್ಲಿ ಏನೇನು ಹೇಳಿದೆ, ಕುರಾನಲ್ಲಿ ಏನೇನು ಹೇಳಿದೆ ಅದನ್ನೆಲ್ಲ ಪರಿಪಾಲಿಸ್ಬೇಕು ಅಂತ ಹೇಳಿದವರು ಈ ಮನುಷ್ಯ. ಈ ಥರ ಎಡಬಡಿಂಗಿಯಾಗಿ ಈ ಪ್ರಸಿದ್ಧ ಕವಿ ಈ ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಒಬ್ಬ ವಿಕಟ ಕವಿ ಅಂತ ಆಗಿದ್ದಾನೆ ಅಂತ ಹೇಳ್ಬೋದಾಗಿದೆ. ಇಷ್ಟುವರೆಗೂ ಇದುವರೆಗೂ ನಾ ಜೀವನ ಚರಿತ್ರೆ ಸೂಕ್ಷ್ಮವಾಗಿ ಹೇಳಿದ್ದೇನೆ, ಸಂಕ್ಷಿಪ್ತವಾಗಿ ತುಂಬ ಇದೆ ಮಾತಾಡೋದ್ರಲ್ಲಿ. ಸೊ ಇಷ್ಟು ಹೇಳಿ ನಾನು ಮುಗಿಸ್ತಾ ಇದ್ದೇನೆ.
सारे जहां से अच्छा हिंदुस्तां हमारा, हमसे ही ये ज़मीं है, ये आसमां हमारा हमारा। सारे जहां से अच्छा हिंदुस्तां।
ಮುಂದಿನ ಸಂಚಿಕೆಯಲ್ಲಿ ನಾನು ಇನ್ನೊಬ್ಬ ಬಹಳ ಪ್ರಸಿದ್ಧ ಮುಸ್ಲಿಂ ರಾಜಕಾರಣಿ, ಅವನ ಹೆಸರು ಮಹಮ್ಮದ್ ಅಲಿ ಅಂತ. ಖಿಲಾಫತ್ ಮೂಮೆಂಟಲ್ಲಿ ಒಂದು ಭಾಳ ಹೆಸರು ಮಾಡಿದವನು ಮೊಹಮ್ಮದ್ ಅಲಿ ಅಂತ. ಅವನು 1878 ಜನಿಸಿದ ಮತ್ತು 1931ರಲ್ಲಿ ಅವನ ಮರಣ ಆಯಿತು. ಅವನ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.